ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ ಎಲ್ರಿಗೂ ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಹಿಂದಿನ ಸಾರಿ ಡೇಟ್ ಆಫ್ ಬರ್ತ್ನಿಂದ ಯಾವ ರೀತಿ ಉದ್ಯೋಗ ಸಿಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಮುಂದುವರೆದು ಈ ದಿನ ಪ್ರೇಮ ವಿವಾಹ ಜಾತಕದಲ್ಲಿ ಅಂದರೆ ಡೇಟ್ ಆಫ್ ಬರ್ತ್ನಲ್ಲಿ ನೋಡುವುದು ಹೇಗೆ ಅನ್ನೋದ್ರ ಬಗ್ಗೆ ಈ ದಿನ ಸ್ವಲ್ಪ ಗಮನ ಹರಿಸೋಣ. ಅದಕ್ಕೂ ಮೊದಲು ಇವರಿಗೆ ಸಬ್ಸ್ಕ್ರೈಬ್ ಆದಂತಹ ನಿಮ್ಮೆಲ್ಲರಿಗೂ ನನ್ನ ಮನಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕಾರಣ ನಾನು ಪ್ರಸಾರ ಮಾಡುವಂತಹ ವಿಡಿಯೋಗಳು ಅದರ ನೋಟಿಫಿಕೇಷನ್ ನಿಮಗೆ ಬೇಗ ತಲುಪುತ್ತೆ, ನೀವು ವಿಡಿಯೋಗಳನ್ನು ನೋಡ್ಬೋದು ಅಂಥೇಳಿ ನಾನು ಭಾವಿಸ್ತೇನೆ. ಹಾಗಾದರೆ ಡೇಟ್ ಆಫ್ ಬರ್ತ್ನಲ್ಲಿ ಯಾವ ರೀತಿಯ ಸಂಖ್ಯೆಗಳಿದ್ದಲ್ಲಿ ಪ್ರೇಮ ವಿವಾಹ ಆಗುತ್ತೆ ಅನ್ನೋದ್ರ ಬಗ್ಗೆ ಈ ದಿನ ನೋಡೋಣ. ನಾನಿಲ್ಲಿ ಯಾವ ಡೇಟ್ ಆಫ್ ಯಾವ ಡೇಟ್ ಆಫ್ ಬರ್ತನ್ನು ಕೂಡ ಬರೆಯೋದಿಲ್ಲ, ಆದರೆ ಸಂಖ್ಯೆಗಳು ಈ ರೀತಿ ಬಂದಲ್ಲಿ ಹೇಗೆ ಆಗುತ್ತೆ, ಆ ಸಂಖ್ಯೆಗಳು ಪ್ರೇಮ ವಿವಾಹವನ್ನು ಸೂಚಿಸುತ್ತೆ ಅನ್ನೋದ್ರ ಬಗ್ಗೆ ಮಾತ್ರ ತಿಳಿಸ್ತಾ ಇದ್ದೇನೆ. ಡೇಟ್ ಆಫ್ ಬರ್ತನ್ನು ನೀವೇ ಹಾಕ್ಕೊಂಡು ಅದರ ಬಗ್ಗೆ ನೀವು ಗಮನ ಹರಿಸ್ಕೊಳ್ಳಿ. ಸಂಖ್ಯೆಗಳು ಯಾವ ರೀತಿ ಬರುತ್ತೆ ಅಂತಂದರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಈ ರೀತಿ ಸಂಖ್ಯೆಗಳು ಬರ್ತವೆ. ಡೇಟ್ ಆಫ್ ಬರ್ತ್ನಲ್ಲಿ ಆ ಸಂಖ್ಯೆಗಳು ಬರದೇ ಇದ್ದಲ್ಲಿ ಅಥವಾ ಜನ್ಮ ದಿನಾಂಕವನ್ನು ಎರಡು ಸಂಖ್ಯೆ ಬಂದರೆ ಒಂದು ಸಂಖ್ಯೆ ಮಾಡಿಕೊಂಡು ಅದರಲ್ಲಿ ಬರುವಂತಹ ಸಂಖ್ಯೆಯನ್ನು ತುಂಬಬೇಕಾಗುತ್ತೆ. ಹಾಗೆ ಡೇಟ್ ಆಫ್ ಬರ್ತ್ನಲ್ಲಿ ಬಂದಂತಹ ಎಲ್ಲ ಸಂಖ್ಯೆಗಳನ್ನು ಕೂಡಿಸಿಕೊಂಡಾಗ ಬರುವಂಥ ಸಂಖ್ಯೆ ಭಾಗ್ಯ ಸಂಖ್ಯೆ ಆಗುತ್ತೆ. ಅದನ್ನು ಕೂಡ ಇದರಲ್ಲಿ ಸೇರಿಸಬೇಕಾಗತ್ತೆ. ಈಗ ಹೀಗಿದ್ದಾಗ ಒಬ್ಬ ವ್ಯಕ್ತಿಗೆ ಅಥವಾ ಗಂಡಾಗಲಿ ಹೆಣ್ಣಾಗಲಿ ಅವರಿಗೆ ವಿವಾಹ ಅದು ಪ್ರೇಮ ವಿವಾಹವೋ ಅಥವಾ ಹಿರಿಯರು ನೋಡಿದ ಮದುವೆಯೋ ಅಂತ ಹೇಳಿ ನೋಡೋದಕ್ಕೆ ಹಲವಾರು ವಿಧಾನಗಳಿವೆ. ಅದರಲ್ಲಿ ಒಂದು ಸ ಅತ್ಯಂತ ಸುಲಭವಾದ ವಿಧಾನಗಳನ್ನು ವಿಧಾನವನ್ನು ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಒಂಬತ್ತು ಐದು ಒಂದು ಹೀಗೆ ಬಂದಲ್ಲಿ ಇದು ಇದು ಪ್ರೇಮ ವಿವಾಹಕ್ಕೆ ಸಹಕಾರ ಕೊಡುತ್ತೆ. ಹಾಗೆಯೇ ಮೂರು ಐದು ಏಳು ಈ ರೀತಿ ಸಂಖ್ಯೆ ಬಂದಾಗ, ಅಂದರೆ ಪ್ಲಸ್ ಮಾರ್ಕ್ ಮಾರ್ಕ್ ಬಂದು ಬರೋ ರೀತಿಯಲ್ಲಿ ಒಂದು ಮೂರು ಒಂಬತ್ತು ಏಳು ಐದು ಈ ರೀತಿ ಬಂದಾಗ ನಿಶ್ಚಿತವಾಗಿ ಆ ವ್ಯಕ್ತಿಗೆ ಪ್ರೇಮ ವಿವಾಹದಲ್ಲಿ ಆಸಕ್ತಿ ಇರುತ್ತೆ ಮತ್ತು ಆಗ್ತಾರೆ ಕೂಡ. ಕೆಲವು ಸಂದರ್ಭದಲ್ಲಿ ಅವು ತಪ್ಪಿ ಹೋಗ್ಬೋದು. ತಪ್ಪಿ ಹೋಗೋದಕ್ಕೂ ಹಲವಾರು ಕಾರಣಗಳು ಇರುತ್ತವೆ. ನಾನಿಲ್ಲಿ ನಿಮಗೆ ಹೇಳೋದು ಅಂತಂದರೆ, ಈ ಒಂಬತ್ತು ಐದು ಒಂದು ಬಂದಾಗ ಅತ್ಯಂತ ದೃಢಚಿತ್ತರಾಗಿರ್ತಾರೆ, ತಮ್ಮ ವಿ ಪ್ರೇಮ ವಿವಾಹಕ್ಕೆ ತಾವು ಬದ್ಧರಾಗಿರ್ತಾರೆ. ಹಾಗೆಯೇ ಹಿರಿಯರ ಮಾತಿಗೆ ಅವರು ಬೆಲೆ ಕೊಡದೆ ತಾವೇ ವಿವಾಹವಾಗಿ ತಮ್ಮ ಸುಖವನ್ನು ತಾವು ನೋಡಿಕೊಳ್ತಾರೆ. ಆದರೆ ಮೂರು ಐದು ಏಳು ಈ ರೀತಿ ಬಂದಾಗ ಇದು ತಾವು ಪ್ರೇಮ ಯಾರನ್ನಾದರೂ ಪ್ರೀತಿಸುತ್ತಿದ್ದರೂ ಕೂಡ ಹಿರಿಯರ ಮಾತಿಗೆ ಅಲ್ಪ ಸ್ವಲ್ಪ ಬೆಲೆಯನ್ನು ಕೊಡ್ತಾರೆ, ಅಥವಾ ತಂದೆ ತಾಯಿಗಳನ್ನು ಒಪ್ಪಿಸಿ ತಾವು ಪ್ರೀತಿಸಿದಂಥ ವ್ಯಕ್ತಿಯನ್ನು ಅವರು ವರಿಸುವವರಾಗಿರ್ತಾರೆ. ಇದರಲ್ಲಿ ಅಕಸ್ಮಾತ್ ನಾಲ್ಕು ಬಂದರೆ ಅದು ಶ್ರೀಮಂತ ವಿವಾಹಕ್ಕೆ ದಾರಿ ಮಾಡಿಕೊಡುತ್ತದೆ. ಅವರ ವಿವಾಹ ಹಣದಿಂದ ತುಂಬಿಕೊಂಡಿರುತ್ತೆ. ಆರು ಏನಾದರೂ ಬಂದಿದ್ದಲ್ಲಿ ಆರು ಬಂದಿದ್ದಲ್ಲಿ ಅದೃಷ್ಟದಿಂದ ಆ ವಿವಾಹಗಳು ನೆರವೇರುತ್ತವೆ. ಈ ರೀತಿಯಲ್ಲಿ ಈ ವಿವಾಹಗಳು ಜರುಗುತ್ತೆ. ಜನ್ಮ ಸಂಖ್ಯೆ ಇದರಲ್ಲಿ ಜನ್ಮ ಸಂಖ್ಯೆ ಒಂದು ಅಥವಾ ಒಂಬತ್ತು ಆಗಿ ಒಂಬತ್ತು ಐದು ಒಂದು ಬಂದಲ್ಲಿ ತಾವು ತೆಗೆದುಕೊಳ್ಳುವಂತಹ ನಿರ್ಧಾರಗಳೇ ತುಂಬ ಪ್ರಬಲವಾಗಿರ್ತದೆ. ಜನಿಸಿದ ಸಂಖ್ಯೆ, ಜನ್ಮ ಸಂಖ್ಯೆ ಅಂದರೆ ಬರ್ತ್ ಡೇಟ್ ಮೂರು ಏಳು ಆಗಿದ್ದಲ್ಲಿ ಮೂರು ಏಳು ಆಗಿದ್ದಲ್ಲಿ ಹಿರಿಯರಿಗೆ ಹಿರಿಯರ ಮೇಲೆ ಅಂಜಿಕೆ ಇರುತ್ತೆ. ಹಾಗಾಗಿ ಹಿರಿಯನ ಹಿರಿಯರನ್ನು ಮೆಚ್ಚಿಸಿ ವಿವಾಹ ಆಗುವವರಾಗಿರ್ತಾರೆ. ಇದರಲ್ಲಿ ಹುಟ್ಟಿದ ದಿನಾಂಕವೇ ಹೆಚ್ಚಿನ ಮುಖ್ಯ ಕಾರಣಕರ್ ಕಾರಣೀಭೂತವಾಗಿರುತ್ತೆ.
ಇದನ್ನು ಸೂಕ್ಷ್ಮವಾಗಿ ನೀವು ಗಮನಿಸಿದಲ್ಲಿ ವಿವಾಹಗಳು ಯಾವ ರೀತಿ ನಡೀಬೋದು ಅನ್ನೋದನ್ನು ತಿಳ್ಕೊಬೋದು. ಈ ಐದು ಅಂತ ಇರುವಂಥದ್ದು ಹಿರಿಯ ಹಿರಿಯರ ಒಪ್ಪಿಗೆಯ ಮೇರೆಗೆ ಮದುವೆ ಆಗಲಿಕ್ಕೂ ಮತ್ತು ತಾವೇ ಸ್ವತಃ ನಿರ್ಧಾರ ತೆಗೆದುಕೊಂಡು ಮದುವೆ ಆಗೋದಕ್ಕೂ ಎರಡಕ್ಕೂ ಕೂಡ ಇದು ಈ ಐದು ಸಹಾಯ ಮಾಡುತ್ತೆ. ಹಾಗಾಗಿ ಈ ಐದು ಅತಿ ಮುಖ್ಯವಾದಂಥ ಕೆಲಸವನ್ನು ಮಾಡೋದರಿಂದ ಮತ್ತು ಎಲ್ಲ ಸಂಖ್ಯೆಗಳಿಗೂ ಇದು ಕೇಂದ್ರ ಬಿಂದುವಾಗಿ ಪ್ರತಿಯೊಂದು ಸಂಖ್ಯೆಗೂ ಪ್ರತಿಯೊಂದು ಸಂಖ್ಯೆಗಳನ್ನು ತನ್ನ ಹಿಡಿತದಲ್ಲೇ ಇಟ್ಟುಕೊಂಡಿರುವಂತಹ ಕಾರಣಕ್ಕಾಗಿ ಆ ಘಟನೆಗಳು ಜರುಗುವುದಕ್ಕೆ ಐದು ಕಾರಣ ಆಗಿರುತ್ತೆ. ಈ ರೀತಿಯಲ್ಲಿ ಪ್ರೇಮ ವಿವಾಹವನ್ನು ನೋಡಬೇಕಾದ್ರೆ ಒಂಬತ್ತು ಐದು ಒಂದು ಮೂರು ಐದು ಏಳು ಹೀಗೆ ಇರಬೇಕಾಗುತ್ತೆ. ಹೀಗಿದ್ದಾಗಲೇ ಈ ವಿವಾಹಗಳು ಅಂದರೆ ಪ್ರೇಮ ವಿವಾಹಗಳು ನಡೆಯುವಂತಹ ಸಂದರ್ಭ ಇರುತ್ತೆ ಅಂಥೇಳಿ ನೀವು ತಿಳ್ಕೊಬೋದು. ಇದ್ರ ಬಗ್ಗೆ ಸಾಕಷ್ಟು ವಿವರಣೆಯನ್ನು ನಾನು ನೀಡ್ಬೋದು, ಆದರೆ ಅದು ಬೇಸರಕ್ಕೆ ಎಡೆ ಮಾಡಿಕೊಡ್ತದೆ. ಅವುಗಳನ್ನೆಲ್ಲ ಬಿಟ್ಟು ಮುಖ್ಯವಾದಂತಹ ವಿಚಾರಗಳನ್ನು ಮಾತ್ರ ಈ ಜನ್ಮ ಸಂಖ್ಯೆಯಲ್ಲಿ ತಿಳಿಸಿರುತ್ತೇನೆ. ಅಂದರೆ ಜನ್ಮ ದಿನಾಂಕದಿಂದ ವಿವಾಹ ನೋಡುವ ರೀತಿ, ಇದನ್ನು ಜನ್ಮ ದಿನಾಂಕದಿಂದ ವಿವಾಹವನ್ನು ನೋಡುವ ರೀತಿ ಹೇಗೆ ಅನ್ನೋದ್ರ ಬಗ್ಗೆ ನಿಮಗಿದು ತಿಳಿಸಿರ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಬೇರೆ ರೀತಿಯ ಕಾರ್ಯಚಟುವಟಿಕೆಗಳು ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸಿಕೊಡ್ತೇನೆ. ಅಲ್ಲಿವರೆಗೂ ನಮಸ್ಕಾರ.